ಜೀ ಕನ್ನಡದಲ್ಲಿ ಪ್ರಸಾರವಾಗ್ತಿರುವ ಪ್ರತಿಯೊಂದು ಸೀರಿಯಲ್ಸ್ ತಮ್ಮ ವಿಭಿನ್ನ ಕಥೆಯ ಮೂಲಕ ಪ್ರೇಕ್ಷಕರನ್ನ ಸೆರೆ ಹಿಡಿಯುವಲ್ಲಿ ಗೆದ್ದಿದೆ. ಎಲ್ಲ ಸೀರಿಯಲ್ಗಳನ್ನು ಸಹ ಜನರು ಇಷ್ಟಪಟ್ಟು ಮನೆ ಮಂದಿಯೆಲ್ಲ ಜೊತೆಯಾಗಿ ಕೂತು ನೋಡುವಂತಹ ಕತೆ ಹೊಂದಿರುವ ಸೀರಿಯಲ್ಸ್. ನೀವು ಸಹ ಜೀ ಕನ್ನಡದ ಸೀರಿಯಲ್ ಪ್ರೇಮಿಯಾಗಿದ್ದರೆ ನಿಮಗೊಂದು ಶಾಕಿಂಗ್ ನ್ಯೂಸ್ ಇಲ್ಲಿದೆ. ಜೀ ಕನ್ನಡದಲ್ಲಿ ಪ್ರಸಾರವಾಗಲಿರುವ ಜನಪ್ರಿಯ ಧಾರಾವಾಹಿಯೊಂದು ಶೀಘ್ರದಲ್ಲೇ ಕೊನೆಯಾಗಲಿರುವ ಸುದ್ದಿ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಿದೆ. ಆ ಸೀರಿಯಲ್ ಬೇರೆ ಯಾವುದೂ ಅಲ್ಲ, ಸತ್ಯ ಧಾರಾವಾಹಿ. ಹೌದು, ಎರಡ್ ಸಾವಿರದ ಇಪ್ಪತ್ತರಲ್ಲಿ ಪ್ರಸಾರ ಆರಂಭವಾಗಿ ಕಳೆದ ನಾಲ್ಕು ವರ್ಷಗಳಿಂದ ಜನರಿಗೆ ಅತ್ಯದ್ಭುತ ಮನೋರಂಜನೆ ನೀಡುತ್ತಿರುವ ಧಾರಾವಾಹಿ ಸತ್ಯ. ಒಂಬೈನೂರ ತೊಂಬತ್ತಕ್ಕೂ ಅಧಿಕ ಎಪಿಸೋಡ್ಸ್ ಪ್ರಸಾರ ಕಂಡಿರುವ ಸತ್ಯ ಧಾರಾವಾಹಿ ಇದೀಗ ಕೊನೆಯಾಗುವ ಹಂತಕ್ಕೆ ಬಂದಿದೆ ಎನ್ನುವ ಸುದ್ದಿ ಕೇಳಿ ಬಂದಿದೆ. ಇದು ಎಷ್ಟು ನಿಜವೋ ಅಥವಾ ಸುಳ್ಳೋ ಅನ್ನೋದು ಗೊತ್ತಿಲ್ಲ. ಜೀ ಕನ್ನಡದಲ್ಲಿ ಹೊಸ ಧಾರಾವಾಹಿ ಅಣ್ಣಯ್ಯ ಇನ್ನೇನು ಶುರುವಾಗಲಿದ್ದು, ಆ ಹಿನ್ನೆಲೆಯಲ್ಲಿ ಸತ್ಯ ಸೀರಿಯಲ್ ಕೊನೆಯಾಗಲಿದೆ ಎನ್ನುವ ಮಾತು ಕೇಳಿ ಬರ್ತಿದೆ. ಇನ್ನು ಕೆಲವರು ಹೇಳುವಂತೆ ಗೌತಮಿ ಜಾಧವ್ ಅಥವಾ ಸಾಗರ್ ಬಿಳಿಗೌಡ ಬಿಗ್ ಬಾಸ್ಗೆ ತೆರಳಲಿದ್ದಾರೆ, ಹಾಗಾಗಿ ಸೀರಿಯಲ್ ಕತೆ ಮುಗಿಸಲಿದ್ದಾರೆ ಅಂತ ಸಹ ಹೇಳಿದ್ದಾರೆ. ಆದರೆ ಯಾವುದು ಅಧಿಕೃತವಾಗಿ ಹೇಳಿಕೆ ಬಂದಿಲ್ಲ. ಸತ್ಯ ಧಾರಾವಾಹಿಯಲ್ಲಿ ಸತ್ಯ ಈಗ ಗರ್ಭಿಣಿ. ಕೋಟೆ ಮನೆಗೆ ಪುಟ್ಟ ಮಗು ಬರ್ತಿರುವ ವಿಷಯ ಕೇಳಿ ಎಲ್ಲರೂ ಖುಷಿಯಾಗಿದ್ದಾರೆ. ಆದರೆ ಕಾರ್ತಿಕ್ ಅಕ್ಕ ಕೀರ್ತನ ಈಗ ಹುಟ್ಟದೇ ಇರುವ ಮಗುಗೆ ಏನ್ ಅಪಾಯ ಮಾಡ್ತಾಳೋ ಏನೋ. ಒಟ್ನಲ್ಲಿ ಈಗ ಸತ್ಯ ಧಾರಾವಾಹಿಯ ಎಪಿಸೋಡ್ಗಳನ್ನು ನೋಡಿದ್ರೆ ಕತೆ ಬಹಳ ಸ್ಪೀಡ್ ಆಗಿ ಸಾಗ್ತಲಿದೆ ಅಂತ ಭಾಸವಾಗ್ತದೆ. ಧಾರಾವಾಹಿನ ಅಂತ್ಯ ಮಾಡುವ ಸಲುವಾಗಿ ಬಹಳ ಸ್ಪೀಡ್ ಆಗಿ ಕಥೆಯನ್ನ ಮುಂದುವರಿಸ್ತಿರಬಹುದು ಅಂತ ಹೇಳಲಾಗ್ತಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.